ನಮಸ್ತೆ, welcome back to this channel.
La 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 la.
ಇವತ್ತು ರಶ್ಮಿದು ಅಕ್ಕನ ಮಗಳ ಮದುವೆ ಇದೆ. ಸೊ ಹಾಗಾಗಿ ನಾವು ಮದುವೆಗೆ ಬಂದಿದ್ವಿ. ಬಂದು ಒಂದು ಸ್ವಲ್ಪ ಹೊತ್ತಾಯಿತು ನಾನು ಬಂದೆ. ಆ್ಯಕ್ಚುಲಿ ಇಲ್ಲಿ ಟಿಫಿನ್ ಮಾಡೋಕ್ಕೆ ಕರೆದ್ರು, ಬಟ್ ಟಿಫಿನ್ ಏನು ಬೇಕು ಅನ್ನಿಸ್ತಿರ್ಲಿಲ್ಲ. ಅಪ್ಪ ಬಂದಿದ್ರು. ನನ್ನಪ್ಪ ನಾನು ಯಾವಾಗಲೂ ಟೀ ಪ್ರಿಯರು, ಜಾಸ್ತಿ ಟೀ ಕುಡಿತೀವಿ. ಸೊ ಹಾಗಾಗಿ ಅಪ್ಪ, ನಾನು, ಅಮ್ಮ ಹೋಗಿ ಟೀ ಕುಡ್ಕೊಂಡು ಬಂದ್ವಿ. ಅಮ್ಮ ಟೀ ಬೇಡ ಅಂತ ಹೇಳಿದ್ರು. ಬನ್ನಿ ಜ್ಯೂಸ್ ಕುಡಿಯೋಣ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಈ ಬಿಸಿಲಿಗೆ ಜ್ಯೂಸ್ ಕುಡಿಯೋಣ ಅಂತ ಅನಿಸುತ್ತೆ. ಸೊ ಹಾಗಾಗಿ ಹೋಗಿ ಜ್ಯೂಸ್ ಕುಡಿಯೋಣ. ರಶ್ಮಿ ನೋಡಿ ಹೇಗೆ ಕಾಣ್ತಿದ್ದಾಳೆ. ರಶ್ಮಿ, ರಶ್ಮಿ ನೋಡಿ ಹೇಗೆ ಕಾಣ್ತಿದ್ದಾಳೆ. ಮೇಕಪ್ ಬೈ ನಾನೇ, ಸ್ಯಾರಿ ಅವಳೇ ಡ್ರೇಪ್ ಮಾಡಿ.
Hair style by Sindhu.
Hair style by Sindhu. Juice ಕುಡಿಯೋಣ ಬನ್ನಿ. ಓ, ರಶ್ಮಿದ್ದು ಅಕ್ಕನ ಮದುವೆ ಇದೆ. So ಹಾಗಾಗಿ ಹಾಯ್ ಮಲ್ಪ್ಲೆ, ಹಾಯ್ ಮಲ್ಪ್ಲೆ, ಹಾಯ್ ಮಲ್ಪ್ಲೆ, ಹಾಯ್ ಮಲ್ಪ್ಲೆ, ಕಿನ್ನಿ ಹಾಯ್ ಮಲ್ಪು, ಹಾಯ್ ಮಲ್ಪು, ಹಾಯ್ ಅಲ್ಲ ಬಾಯ್. ಹಾಯ್ ಬರ್ತಾರೆ.
ನೋಡ್ಲಿಕ್ಕೆ ಮಾತ್ರ
ನನ್ನ ತಂಗಿಯ ಅಕ್ಕನ ಮದುವೆ ಅಂತೆ. ನನ್ನ ತಂಗಿಯ ಅಕ್ಕನ ಮದುವೆ ಅಂತೆ.
ಹಾ, ಅದೇ ರಶ್ಮಿದ್ದು ಅಕ್ಕನ ಮದುವೆ ಇದೆ, ಹಾಗೆ ಬಂದಿದ್ವಿ ನಾವು. ಈಗ ಟಿಫಿನ್ ಎಲ್ಲ ಆಯಿತು, ಇಡ್ಲಿ ಸಾಂಬಾರು ಮತ್ತು ಶೀರಾ ಇತ್ತು. ಆಯಿತು ಎಲ್ಲ ತಿಂದು. ಆ್ಯಕ್ಚುಲಿ ಅಪ್ಪ ನಾನು ಟೀ ಕುಡಿದ್ವಿ, ತಿಂಡಿ ತಿನ್ನಲಿಲ್ಲ ಅಲ್ಲಪ್ಪ? ಟೀ ಕುಡಿದ್ರು, ತಿಂಡಿ ತಿಂದ್ರ? ಇಡ್ಲಿ ಯಾಕೆ ತಿಂದಿಲ್ಲ?
ಯಾಕೆ ತಿಂದಿಲ್ಲ ಅಂದ್ರೆ ನನಗೆ ಮೊದಲೇ ಉಡುಪಿಯಲ್ಲಿ ತಿಂದು ಬಂದೆ.
So ಅದೇ ರೀಸನಿಗೆ ತಿಂದಿಲ್ಲ.
ಉಳಿಲಿ ಬೇರೆಯವರಿಗೆ ಆಗತ್ತೆ ಅಂತ ಕೇಳ್ಬಾರ್ದು.
ಹಾಗೆ.
ಚೆನ್ನಾಗುಂಟು ಅಂತ ಹೇಳಿದ್ರಂತಲ್ಲ ಯಾರೋ.
ಓ ದೇವ, ಆಯ್ತಾ? ಸೊ ಹಾಗಾಗಿ ಇವಾಗ ತಿಂಡಿ ಎಲ್ಲ ತಿಂದು ಹಾಲಿಗೆ ಹೋಗ್ತಾ ಇದ್ದೀವಿ.
ಇವಳು ಮಗಳು.
ಈಗ ಏನು ಬಂದು ನಾವು ಅವಾಗಲೇ ಸುಮಾರು ಹೊತ್ತಾಯಿತು. ಸೊ ತಿಂಡಿ ಎಲ್ಲ ತಿಂದಾಗಿತ್ತು, ಹಾಗಾಗಿ ಟೀ ಅಷ್ಟೇ ಕುಡಿದ್ವಿ. ಇನ್ನು ಜ್ಯೂಸ್ ಕುಡಬೇಕು, ಯಾಕಂದರೆ ಸೆಕೆಗೆ ಜ್ಯೂಸ್ ಕುಡಿಯೋಣ ಅನ್ಸುತ್ತೆ. ಬಿಸಿಲು ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಅಂದರೆ ತುಂಬ. ಎಷ್ಟು ಬಿಸಿಲಿದೆ ನೋಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ಮೆಲ್ಲ ಬರ್ತಾನೆ.
ಇದವಳು ಸಿಂಧುಜನ ತಂಗಿ. ಸಿಂಧುನ ತಂಗಿ.
ಸುಂದರ ತಂಗಿ ಮೊನ್ನೆ ಸಿಕ್ಕಿದ್ಲಲ್ಲ?
ಹಾ, ಅವಳೆ ಅವಳೆ.
ಅವಳಿಲ್ಲ ಸಿಂಧು.
ಏ ಸಿಂಧು ಬಂದಿದ್ದೀರಾ? ಏ, ಸಿಂಧು ಅಂದ.
ಟೀ ಆಯ್ತು, ಈಗ ಜ್ಯೂಸ್. ಹೇಗಿದೆ ಜ್ಯೂಸ್?
ಜ್ಯೂಸ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇನ್ನೊಂದು ಲೋಟ ಬೇಕು ಅನ್ನಿಸ್ತಿದ್ಯಾ? ಇನ್ನೊಂದು ಲೋಟ ಬೇಕು ಅನ್ನಿಸ್ತಿದ್ಯಾ? ನೋಡಿ, ಕಲ್ಲಂಗಡಿ ಜ್ಯೂಸ್.
ಪರಿಹಾರಮ್ಮ ಯಾವ ನಂಗೆ ಇನ್ನೂ ಒಂದು ಲೋಟ ಕುಡಿಬೇಕನ್ನಿಸ್ತದೆ. ಲೋಟ ಪರ್ದು ಬರ್ತೆ, ಇನ್ನೊಂದು ಲೋಟ ಕುಡ್ದು. ಕೋಲ್ಡ್ ಇದೆ ಗೈಸ್, ಕುಡಿಯೋಣ ಕುಡಿಯೋಣ ಅನ್ಸುತ್ತೆ ಈ ಬಿಸಿಲಿಗೆ. ಹೆಂಗ್ ಕೊರು ಕೊರು. I love you. ಉಲ್ಟಾ ಸರಿ ಕೊರು, ಇಂಚ ಕೊರು. I love you, I love you too. Adi, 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 I love you too, I love you too. ಯಾರು ಮದುವೆಯಾ? ಯಾರು ಮದುವೆ? ಆಂಟಿದು ಮದುವೆ. ಜ್ಯೂಸ್ ಕುಡ್ತೀಯಾ ಸಮಿತಾ? ಮತ್ತೆ ಇಡ್ಲಿ ಸಾಂಬಾರು, ಇಡ್ಲಿ ಸಾಂಬಾರು ತಿಂತೀಯಾ? ಇಡ್ಲಿ ಸಾಂಬಾರು ಚೆನ್ನಾಗಿತ್ತಾ?
ಸಿಂಧು ಲೇಟಾಗಿ ಬಂದ್ಲು, ಈಗ ಬಂದ್ಲು ಅಷ್ಟೇ, ಒಂದು ಗಂಟೆ ಆಯ್ತು. ಸಿಂಧು, ಹಾಯ್ ಮಾಡ್ತಿದ್ದ. ಯಾಕೆ ಲೇಟ್ ಆಯ್ತು?
ಹೊರಡೋಣ ಹೊರಡೋಣ ಅಂತ ಬೇಗನೆ ಹೊರಟಿದ್ದು, ಬರುವಾಗ ಲೇಟ್
ಲೇಟ್ ಆಗೈತು. ಅದ್ವಿತನ್ ಬೆಳಗ್ಗೆನೆ ಕಳ್ಸಿದ್ಲು, ಅವಳು ಬರ್ತಾ. ಅದ್ವಿತನ್ ಬೆಳಗ್ಗೆನೆ ಕಳ್ಸಿದ್ಲು, ಅವಳು ಬರ್ತಾ ಲೇಟ್ ಆಯ್ತು ಅಂತ.
ಬಿಸಿಲಿಗೆ ಬರಕ್ಕಾಗಲ್ಲ ಮಕ್ಳೇನಾದ್ರು.
ಹೌದು. ಜ್ಯೂಸ್ ಕುಡ್ದ್ಯಾ? ಜ್ಯೂಸ್ ಎಷ್ಟು ಗ್ಲಾಸ್ ಕುಡ್ದ್ಯಾ?
ಒಂದೇ.
ನಮ್ ನಾಲ್ಕು ಗ್ಲಾಸ್ ಆಯ್ತಾ?
ತಗೊಳ್ತಿದ್ದೆ, ಇವತ್ತು ಒಂದೇ.
ನಮ್ ನಾಲ್ಕು ಗ್ಲಾಸ್ ಆಯ್ತು, ಅದಕ್ಕೆ ಕೇಳಿದ್ ನೀನ್ ಎಷ್ಟು ಕುಡ್ದ್ಯಾ?
ಅಯ್ಯೋ, ನಂದು ಆರು ಗ್ಲಾಸ್ ಆಯ್ತು.
ಅಷ್ಟು ಸೆಕೆ ಉಂಟು ಅಲ್ಲ ಸಮಿತಾ? ವಿಶ್ ಮಾಡಿ ಆಯ್ತು, ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಆಯುಷ್ ಬಂದಿದ್ದು ಲೇಟು, ಅವನಿಗೆ ಎಕ್ಸಾಮ್ ಇತ್ತು, ಸೊ ಹಂಗಾಗಿ ಅವ್ನು ಬಂದಿದ್ದು ಲೇಟು. ಸೊ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ ನಾವು ವಿಶ್ ಮಾಡಿ.
ನನ್ನ ಮೊಮ್ಮೆದಿಲ್ಲ ಮೊಮ್ಮೆದಿಲ್ಲ ನಂಗೆ ಬರ್ತಾನೆ.
ಅದೇ ಅದೇ ವರ ಉಂಡು ಸೆಕೆಂಡ್ ಟೈಮ್ ಆತ ನಿನ್ನ ಸೆಕೆಂಡ್ ಟೈಮ್ ಅಂದಾದಿ. ರಶ್ಮಿ, ರಶ್ಮಿ ರೆಡಿಯಾ ಮನಸ್ಸಿಗೆ ಊಟಕ್ಕೆ? ಹಾಂ, ಸಾಕಾಗಿದೆ, ಊಟ ಮಾಡೋದಂತೆ. ಹಸಿವಿಗಲ್ಲ. ಆಯುಷ್ ಏನ್ ಸ್ಟ್ರೆಂತ್ ಬರ್ತೀನಿ ಉಂಬೆ ಉಂಡದ ಐಕೆ ಸ್ಟ್ರೆಂತ್ ಅಲ್ಲ. ಅದೇ ಊಟ ಆಯ್ತಾ? ಆಯ್ತಾ? ಏನು ಊಟ ಮಾಡಿದಿ? ಏನು ಊಟ ಮಾಡಿದ್ಯಾ? ಪಾಯಸ ಮತ್ತೆ? ಹೌದಾ, ಸೂಪರ್. ಉಪ್ಪು ಉಪ್ಪಿನಕಾಯಿ, ಅಲಸಂದೆ ಪಲ್ಯ, ಕೋಸಂಬರಿ.
ಬಡಿಸಿ ಬರೋದಿಲ್ಲ.
ನಿಮ್ಮನ್ನು ತೆಗೆಯೋದಿಲ್ಲ, ಖಾಲಿ ಸಾರನ್ನು ಮಾತ್ರ. ಐಶು, ಹೇಗೆ ಉಂಟಾ? ಒಳ್ಳೆ ಉಂಟಾ? ಸಂಡಿಗೆ, ಹಪ್ಪಳ, ಕಡಲೆ, ಗುಜ್ಜೆ, ಗುಜ್ಜೆದು ಗೋಬಿ ಮಂಚೂರಿ, ಪಾಯಸ, ಹಲ್ವಾ, ಸ್ವೀಟ್. ಮದುವೆ ಮನೆಯೆಲ್ಲ ಮುಗಿಸಿ ಈಗ ಅಪ್ಪ ಅಮ್ಮ ಬಂದಿದ್ರಲ್ಲ, ಹಾಗಾಗಿ ಕಾಪು ಟೆಂಪಲ್ ತೋರ್ಸೋಣ ಅಂಥೇಳಿ ಬಂದ್ವಿ. ಸೊ ಅವ್ರು ನೋಡಿಲ್ಲ ಅಲ್ಲ ಕಾಪು ಟೆಂಪಲ್, ಸೊ ಹಾಗಾಗಿ ಕಾಪು ಟೆಂಪಲ್ ನೋಡ್ಲಿಕ್ಕಂತ ಬಂದ್ವಿ. ಅಪ್ಪ ಅಮ್ಮ ಅಲ್ಲಿ ಮುಂದೆ ಹೋದರು, ಅಲ್ಲಿದ್ದಾರೆ, ಒಳಗೆ ಹೋಗೋಣ. ಅಪ್ಪ, ಹೇಗೆ ಅನ್ನಿಸ್ತಪ್ಪ ದೇವಸ್ಥಾನ ನೋಡಿ? ಹೌದು, ಖುಷಿ ಆಯ್ತಾ? ಅಮ್ಮ, ಹೇಗುಂಟಮ್ಮ? ಲೈಕ್ ಉಂಟಾ? ಏತ್ ಲೈಕ್ ಆತ ಅಂದು. ನವದುರ್ಗೆಯರು ದೂರ.
ಕಾಪುಗೆ ಬಂದಮೇಲೆ ಜ್ಯೂಸ್ ಕುಡಿದೇ ಇರೋಕ್ಕಾಗತ್ತಾ? ಹಾಗಾಗಿ ಕಾಮತ್ತಲ್ಲಿ ಬಂದಿದ್ವಿ ಜ್ಯೂಸ್ ಕುಡಿಲಿಕ್ಕೆ. ಈಗ ಜ್ಯೂಸ್ ಕುಡಿದ್ವಿ. ಅಪ್ಪ ಅಮ್ಮಂಗೆ ಕೇಳೋಣ ಹೇಗಿತ್ತು ಜ್ಯೂಸ್ ಅಂತ. ಯಾಕೆಂದರೆ ನಾವು ಯೂಶ್ವಲಿ ಕಾಪುಗೆ ಬಂದರೆ ಮಿಸ್ಸೇ ಮಾಡಲ್ಲ ಜ್ಯೂಸು. ಆಮೇಲೆ ಲೈಕಿತ್ತಲ್ಲ ಜ್ಯೂಸು? ಜ್ಯೂಸ್ ಲೈಕಿತ್ತಲ್ಲ? ಹಾಂ?
ಭಾರಿ ಚೆನ್ನಾಗಿದೆ.
ಭಾರಿ ಚೆನ್ನಾಗಂದ್ರೆ ನಾವು ಇಲ್ಲಿ ಬಂದರೆ ಮಿಸ್ಸೇ ಮಾಡೋದಿಲ್ಲಪ್ಪ. ಕಾಪು ಹತ್ರ ಬಂದರೆ ನಾವು ಮಿಸ್ಸೇ ಮಾಡಲ್ಲ, ಜ್ಯೂಸ್ ಕುಡ್ದೇ ಕುಡಿತೀವಿ. ಹಾಂ, ಹ್ಞೂ, ದೆತೊನ್ವರ ದೆತೊನ್ವ ದೆತೊನ್ವ. ಬೇತೆ ಓಲ ದೆತೊನ್ಲೆ ಅಂಚನ ಬೇತೆ ಓಲ ದೆತೊನ್ಲೆ.
1 ಕೆಜಿಗೆ ತಂದು 1 ಕೆಜಿ ಕೊರ್ಲೆ.
ಸಿಪೆ ಉಂಡತಾ?
ಸೀಪೆ ಉಂಡು.
ಕೊಡಿ ಬೋಡ ಉಂಡಾ? ಹೌದು, ಇಲ್ಲ. ಹಾಂ.
ಸ್ಟೀಲ್.
ಎಷ್ಟು ಆಟ ಸಾಮಾನು ಒಂದು ತಗೊಂಡೆಲ್ಲ ಇಲ್ಲಿ ಇಷ್ಟು ಬೊಬ್ಬೆ ಹಾಕಿ ಹಾಕಿ ಒಂದತ್ತಿಗೆ ಇತ್ತೆ ಒಂದತ್ತಿಗೆ.
ಉಂದು ಉಂದಿಲ್ಲಡ ಪೂರ ಉಂಡತ.
ಅವೇ ಪುನಿಲ್ಲ, ರಾಸಿ ರಾಸಿ ಉಂಡವು.
ಉಂದು ಹಾಳಾತುಂಡ.
ಏನದೆ ತೊನ್ನಿ? ಏ ಬಾಲ್ ಮನುಷ್ಯ, ಕ್ರಿಕೆಟ್ ಮನುಷ್ಯ. ಎಷ್ಟು ಬಾಲ್ ಅದು ಪಿಚ್ ಆಗುದಿಲ್ಲ. ಇದೆಂತ ಬಾಲ್ ಹೇಳಿದ ಇದಕ್ಕೆ? ಲೈಟಿಂಗ್ ಬಾಲ್. ಬಸ್ ಬಂತಾ? ಮೆಲ್ಲ ಮೆಲ್ಲ, ಅಯ್ಯೋ ಅಯ್ಯೋ, ಬಸ್ ಬತ್ತನ್ಗೆ ಪೊಯ್ಯ ಅದಿ ಮಣ್ಣು ಗರ್ಪರೆ ಲೈಕ್ ಅಪ್ಪುಂಡು ಅದಿ ಇಟ್ಟು ಪೊಯ್ಯ ಗರ್ಪರೆ. ಹಾ ಹಾವು, ಜಾಗ್ರತೆ, ಬಾಯ್ ಬಾಯ್. ಬಾಯ್ ಅಮ್ಮ. ಆಂಡ್ ಒಂಜೆ ಪರೀಕ್ಷೆ ಉಪ್ಪುಂಡು. ದಂಟ್ಲೆ ಮಮ್ಮ, ದಂಟ್ಲೆ ಕೈ ಮಲ್ಪ್ಲೆ. ಬಾಯ್ ಬಾಯ್. ಅದೇ ಖುಷಿಯಾ? ಹ್ಯಾಪಿ? ಹಾಂ, ನಿಂಗೆ ಯಾವ್ದಾಗ್ಬೋದು?
ಚಟಮಟ ತೆಗ್ದ್ಯಾ?
ಹ್ಞೂ, ಚಟಮಟೆ ಸ್ವಲ್ಪ ತೆಗಿ.
ಅರ್ಧ ಅರ್ಧ.
ಹ್ಞೂ, ಇದು ಬೇಡ ನಿಂಗೆ ಪೋಡಿ. ಹ್ಞೂ, ಆದಿಗೋ ಅದು ಪೋಡಿ. ಆ? ನೀರು ಇಜ್ಜಿ ಮರೆ.
ಬೋಳಂಡ ಬೋಳ ಈಗ. ಹಾಂ, ಅಪ್ಪ ತುಪಿಂತುಲ ಕೂಡ ಅವೇರದಿ ಕನ್ನಡ ಇಡ್ತೋಜುನು ಉರುಟು ಮನೆದ ಅಮ್ಮ ಹೇಳು ಸೇಮ್ ಪ್ರವೀಣ ಲೆಕ್ಕನೆ ಅಂತೆ.
ಹೌದಾ?
ಹ್ಞೂ.
ಆ ಫೋಟೋ ತೋರಿಸಿದ್ನಲ್ಲ ನಿನಗೆ, ಅದ್ರಲ್ಲಿ ಹೆಂಗಿದ್ದ ಅಂತಾರನೇ ಇದ್ಲಲ್ಲ.
ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ, ಚೆನ್ನಾಗಿತ್ತು. ಅಪ್ಪ ಅಮ್ಮಂಗೂ ತುಂಬ ಖುಷಿ ಆಯಿತು ಟೆಂಪಲ್ ನೋಡಿ. ಸೊ ಅವರು ಕಾಪುಯಿಂದನೇ ಸೀದಾ ತೀರ್ಥಹಳ್ಳಿಗೆ ಹೋದರು. ಈಗ ನಾವು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye.